ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಡಬ್ಬಿ. ಸೊ ಡಬ್ಬಿ ಯಾವ ರೀತಿ ಇದೆ ಮತ್ತು ಅದಕ್ಕೆ ಯಾವ ರೀತಿ ನಾವು ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ, ಯಾವ ಕಾರಣಕ್ಕೋಸ್ಕರ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆ ಇವತ್ತು ಸು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆದಿರುತ್ತೆ. ಸೊ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ, ಎಷ್ಟು ಕಾಯಿ ಬಂದಿತ್ತು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ಇವತ್ತಿನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಡೆಲಿಗೇಟು. ಸೊ ಡೆಲಿಗೇಟನ್ನು ಕೂಡ ಇವತ್ತು ನಾವು ಸಿಂಪಡಣೆ ಮಾಡ್ತಾ ಇದ್ದೀವಿ ಡಬ್ಬಿಗೆ. ಸೊ ಈ ಡೆಲಿಗೇಟು ಯಾವ ಕಾರಣಕ್ಕೋಸ್ಕರ ಅಂತ ಕೂಡ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ಇವತ್ತು ನಾವು ಇನ್ನೊಂದು ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ವಿ. ಇದು ಬಂದ್ಬಿಟ್ಟು ಅಬೋಸಿನ್ನು. ಸೊ ಅಬೋಸಿನ್ನು ಕೂಡ ನಕಾಸ ಕಂಪ್ನಿದು. ಅಬೋಸಿನ್ನು ಕೂಡ ಯಾವ ಕಾರಣಕ್ಕೋಸ್ಕರ ಅಂತೇಳಿ ಕೂಡ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಅದ್ರ ಜೊತೆ ಇನ್ನೊಂದು ವಂಡರ್ ಅಂತೇಳಿ ಕೂಡ ಸಿಂಪಡಣೆ ಮಾಡಿದ್ದೀವಿ. ವಂಡರ್ ಆ ವಂಡರ್ ಕೂಡ ಯಾವುದಕ್ಕಪ್ಪ ಅಂದ್ರೆ ವಂಡರ್ ಕಿಂಗ್ ಅಂತೇಳಿ ಆರ್ಗೋ ನೀವು ನೋಡ್ತಾ ಇರ್ಬೋದು, ಆರ್ಗಾನಿಕ್ ಬೂಸ್ಟರ್ ಅಂತೇಳಿ. ಸೊ ಈ ವಂಡರ್ ಬಂದ್ಬಿಟ್ಟು ಕಾಪಿ ಸೆಟ್ ಮಾಡೋದಕ್ಕೋಸ್ಕರ ಹಾಗೂ ಚಿಗುರು ಬರೋದಕ್ಕೋಸ್ಕರ ನಾವು ಸಿಂಪಡಣೆ ಮಾಡ್ತಾ ಇದೀವಿ. ಹೊಲ ಕೂಡ ಕರ್ಗ ಕೂಡ ಸಿಂಪಡಣೆ ಮಾಡ್ತಾಯಿದ್ವಿ. ಒಂಥರ ನ್ಯೂಟ್ರಿಯೆಂಟ್ಸ್ ಥರ ಹಾಗೂ ಕಾಪ್ ಸೆಟ್ಟಿಂಗೋಸ್ಕರ ಅಥವಾ ಚಿಗುರು ಬರೋದಕ್ಕೆ ಕೂಡ ನಾವು ನ್ಯೂಟ್ರಿಯೆಂಟ್ಸ್ ಥರ ನಾವು ವಂಡರ್ ಕಿಂಗ್ನ ಸಿಂಪಡಣೆ ಮಾಡ್ತಾ ಇದೀವಿ ಇವತ್ತಿನ ವಿಡಿಯೋದಲ್ಲಿ. ಓಕೆನಾ? ಸೊ ಅದ್ರ ಜೊತೆ ನಾವು ಹಾಕ್ತಾ ಹಾಕಿರ್ತಕ್ಕಂಥದ್ದು ಡೆಲಿಗೇಟ್. ಸೊ ಡೆಲಿಗೇಟ್ ಬಂದ್ಬಿಟ್ಟು ಈ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಎಲೆ ಸ್ವಲ್ಪ ಬರಸಿದೆ. ಆಗ ಬರಸಿರೋದ್ರ ಜೊತೆ ಬರಸು ಯಾಕೆ ಕಾರಣ ಅಂದರೆ ಸ್ವಲ್ಪ ಮುದುರಿದೆ. ಸೊ ಮುದುರಿರೋಕ್ಕೋಸ್ಕರ ಏನಪ್ಪ ಆಗಿರೋದ್ರಂದ್ರೆ ಕಾಪ್ ಸೆಟ್ ಆಗ್ತಾ ಇಲ್ಲ. ಸೊ ಕಾಪ್ ಯಾಕೆ ಸೆಟ್ ಆಗ್ತಾ ಇಲ್ಲ ಅಂದರೆ ಮುದುರಿರೋಕ್ಕೋಸ್ಕರ ಕಾಪ್ ಸೆಟ್ ಆಗ್ತಾ ಇಲ್ಲ, ಕಾಪ್ ಉದುರ್ತಾ ಇದೆ. ನಾವು ಎಷ್ಟೇ ಮದ್ದು ಹೊಡೆದ್ರು ಕೂಡ ಕಾಪ್ ಸೆಟ್ ಆಗ್ತಿಲ್ಲ. ಅದೇ ಕಾರಣಕ್ಕೋಸ್ಕರ ಮುದುರು ಕಣ್ ಕ ಮುದುರು ನಾವು ಮುದುರು ಹೋದರೆ ಆಟೋಮೆಟಿಕ್ಕಾಗಿ ಗಿಡ ಕರ್ಗಾಗುತ್ತೆ, ಎಲೆ ಕ್ಲಿಯರಿಟಿ ಇರುತ್ತೆ. ಕ್ಲಿಯರಿಟಿ ಎಲೆ ಇದ್ದಾಗ ಏನಾಗುತ್ತೆ, ಗಿಡ ಆಟೋಮೆಟಿಕ್ಕಾಗಿ ಕಾಪ್ ಸೆಟ್ ಆಗುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾ ಇದೀವಿ ಇವತ್ತು ಅಬೋಸಿನ್ನು ವಂಡರ್ ಕಿಂಗು ಕಾಪ್ ಸೆಟ್ಟಿಂಗೋಸ್ಕರ ಸಿಂಪಡಣೆ ಮಾಡಿದ್ದೀವಿ. ಏ ಮುದುರಿಗೆ ನಾವು ಡೆಲಿಗೇಟ್ನ ಸಿಂಪಡಣೆ ಮಾಡಿದ್ವಿ. ಸೊ ಮುದುರು ಒಂದೇ ಅಲ್ಲ, ಇನ್ನು ಹಲವಾರು ಕೆಲಸ ಮಾಡುತ್ತೆ ಡೆಲಿಗೇಟು. ಸೊ ಸಿಂಪಲಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುದುರು ಕಂಟ್ರೋಲ್ ಆಗಿ ಗಿಡ ಕಾಪ್ ಸೆಟ್ಟಿಂಗೋಸ್ಕರ ನಾವು ಇವತ್ತು ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ. ಮುದುರು ಭಾಳಷ್ಟು ಮುದುರಿದೆ, ಗಿಡ ಮತ್ತೆ ಸ್ವಲ್ಪ ನೈಸ್ ಬರೋದಕ್ಕೆ, ಎಲೆ ಸ್ವಲ್ಪ ನೈಸ್ ಬರೋದಕ್ಕೆ ಕೂಡ ಇವತ್ತು ಸಿಂಪಡಣೆ ಮಾಡಿದ್ದೀವಿ. ಅಬೋಸಿನ್ನು, ಡೆಲಿಗೇಟು ಮತ್ತು ವಂಡರ್ ಕಿಂಗ್. ಓಕೆ, ನೀವು ಮೂರನ್ನು ಕೂಡ ಸಿಂಪಡಣೆ ಮಾಡಿದ್ದೀವಿ ಇವತ್ತಿನ ವಿಡಿಯೋದಲ್ಲಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಡಬ್ಬಿ ಆದಷ್ಟು ಜಾಸ್ತಿ ಎತ್ತರವಾಗಿ ಬೆಳೆದಿದೆ, ಬಟ್ ಕಾಪ್ ಸೆಟ್ ಆಗ್ತಾ ಇಲ್ಲ, ಇದೇ ಒಂದು ಪ್ರಾಬ್ಲಮ್ಮು. ಸೊ ಅದಿರಲಿ, ಆ ಪ್ರಾಬ್ಲಮ್ಗೆ ಇವತ್ತು ನಾವು ಸೊಲ್ಯೂಷನ್ ಕೂಡ ಮದ್ದನ್ನು ಹೊಡೆದಿದ್ದೀವಿ. ಸೊ ಈಗ ನೆಕ್ಸ್ಟ್ ಇವತ್ತಿನ ಬ್ಯಾಡಗಿ ಮಾರ್ಕೆಟ್ಗೆ ಹೋಗೋಣ. ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ ಹೊಸ ಕಾಯಿಗಳು ಹತ್ತು ಸಾವಿರ ಚೀಲಗಳು ಬಂದಿದ್ದಾವೆ. ಅದರಲ್ಲಿ ಹೊಸ ಕಾಯಿ ರೇಟ್ ಬಂದ್ಬಿಟ್ಟು ಗಗನಾಂತರಕ್ಕೆ ಹೊರಡ್ತಾ ಇದೆ. ಯಾಕಂದರೆ ಕಡ್ಡಿ ಬಂದ್ಬಿಟ್ಟು ಮೂವತ್ತೈದು ಸಾವಿರ ಸಾವಿರದಿಂದ ಮೂವತ್ತೆಂಟು ಸಾವಿರದವರೆಗೂ ನಡೀತಾ ಇದೆ ಪ್ರತಿಯೊಂದು ಕ್ವಿಂಟಾಲ್ಗೆ ಹೊಸ ಕಾಯಿ ಕಡ್ಡಿ. ಕೆಲವೊಂದು ಆಟೋ ನಲವತ್ತೊಂದು ಸಾವಿರ ಕೂಡ ಮಾರಾಟ ಆಗಿದ್ದಾವೆ. ಇನ್ನು one zero two one zero two ಹೊಸ ಕಾಯಿ ಬಂದಿದ್ದಾವೆ, ಇಪ್ಪತ್ತೇಳು ಸಾವಿರದಿಂದ ಮೂವತ್ತೊಂದು ಸಾವಿರದವರೆಗೂ ನಡೀತಾ ಇದೆ. ನೋಡಿ, ಒನ್ ಜೀರೋ ಟು ಬ್ಯಾಡಗಿ ಮಾರ್ಕೆಟಲ್ಲಿ ಇಪ್ಪತ್ತೇಳು ಸಾವಿರದಿಂದ ಮೂವತ್ತೊಂದು ಸಾವಿರದವರೆಗೂ ನಡೀತಾ ಇದೆ. ಇನ್ನು double five three one seeds ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಮಾರಾಟ ಆಗಿದೆ. ಕೆಲವೊಂದು ಲಾಟ್ ಹತ್ತೊಂಬತ್ತು ಸಾವಿರ ಇಪ್ಪತ್ತು ಸಾವಿರ ಕೂಡ ಮಾರಾಟ ಆಗಿದ್ದಾವೆ. ಹದಿನೆಂಟು ಸಾವಿರ ಪಕ್ಕ ಮಾರಾಟ ಆಗಿದ್ದಾವೆ ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆನಾ. ಇನ್ನು ಎ ಸಿ ಎ ಸಿ ದಿವಸ ಭಾಳಷ್ಟು ಕಾಯಿ ಬಂದಿದ್ದಾವೆ. ಎಂಬತ್ತು ಸಾವಿರ ಚೀಲಗಳು ಎ ಸಿ ಕಾಯಿ ಬಂದಿದ್ದಾವೆ ಮಾರ್ಕೆಟ್ಗೆ. ಅದರಲ್ಲಿ ಮಾರಾಟ ಆಗಿರ್ತಕ್ಕಂಥದ್ದು ಕೇವಲ ಮೂವತ್ತು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ ಮೂವತ್ತು ಸಾವಿರ ಚೀಲಗಳಲ್ಲಿ two zero four three Syngenta ನೋಡೋದಾದರೆ ಇಪ್ಪತ್ತೆರಡು ಸಾವಿರದಿಂದ ಇಪ್ಪತ್ತೈದು ಸಾವಿರ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು ಇಪ್ಪತ್ತೆಂಟು ಸಾವಿರ ಕೂಡ ಮಾರಾಟ ಆಗಿದ್ದಾವೆ. Two zero four three Syngenta ಇಪ್ಪತ್ತೆಂಟು ಸಾವಿರ ಹೈಯೆಸ್ಟ್ ಪ್ರೈಸು. ಒಂದು ಲಾಟು ಮೂವತ್ತು ಸಾವಿರ ಕೂಡ ಮಾರಾಟ ಆಗಿದೆ ಇವತ್ತು. ಒಂದು ಲಾಟು ಮೂವತ್ತು ಸಾವಿರ ಕೂಡ ಮಾರಾಟ ಆಗಿದೆ ಟೂ ಜೀರೋ ಫೋರ್ ತ್ರೀ, ಓಕೆನಾ. ಇನ್ನು double five three one seeds ನೋಡೋದಾದರೆ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಕೆಲವೊಂದು ಲಾಟು ಹದಿನಾರು ಸಾವಿರ ಕೂಡ ಮಾರಾಟ ಆಗಿದ್ದಾವೆ double five three one seeds, okay. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು ಮೂವತ್ತರಿಂದ ಮೂವತ್ತ್ನಾಲ್ಕು ಸಾವಿರ ಮಾರಾಟ ಆಗಿದ್ದಾವೆ. ಅದೇ ಡಬ್ಬಿ ಡಿಲಿಕ್ಸ್ ಬಂದ್ಬಿಟ್ಟು ನಲವತ್ನಾಲ್ಕರಿಂದ ನಲವ ನಲವತ್ತೆಂಟು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಹಾಫ್ ಸೆಂಚುರಿ ಐವತ್ತು ಸಾವಿರ ದಾಟೇ ದಾಟುತ್ತೆ ಇನ್ನೊಂದು ಎರಡು ಮೂರು ಮಾರ್ಕೆಟಲ್ಲಿ. ಯಾಕಂದರೆ ಭಾಳಷ್ಟು ಕಡಿಮೆ ಕಾಯಿ ಇದ್ದಾವೆ ಡಬ್ಬಿ ಮಾರ್ಕೆಟಲ್ಲಿ, ಅದಕ್ಕೋಸ್ಕರ ರೇಟು ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಬರೋ ದಿನಗಳಲ್ಲಿ ಕೂಡ. ಅದೇ ಈಗ ಕಡ್ಡಿ ಕೆ ಡಿ ಎಲ್ ಬೆಸ್ಟ್ ಬಂದ್ಬಿಟ್ಟು ಮೂವತ್ತರಿಂದ ಮೂವತ್ತೆರಡು ಸಾವಿರ ಮಾರಾಟ ಆಗಿದೆ. ಅದೇ ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಮೂವತ್ತ್ನಾಲ್ಕರಿಂದ ಮೂವತ್ತಾರು ಸಾವಿರ ಮಾರಾಟ ಆಗಿದೆ, ಓಕೆನಾ. ಸೊ ಇವತ್ತಿನ ಹೈಲೈಟ್ ಏನಪ್ಪ ಅಂದರೆ ಡಬ್ಬಿ ನಲವತ್ತೆಂಟು ಸಾವಿರದವರೆಗೂ ಬಂದಿದೆ, ಐವತ್ತು ಸಾವಿರ ದಾಟೇ ದಾಟುತ್ತೆ. ಕಡ್ಡಿ ಮೂವತ್ತೆರಡು ಮೂವತ್ತಾರು ಸಾವಿರ ನಡೀತಾ ಇದೆ. ಮಾರ್ಕೆಟಲ್ಲಿ ಟೈಟ್ ಇರೋಂಥ ಕಾಯಿ ಬಂದ್ಬಿಟ್ಟು ಡಬ್ಬಿ two zero four three full tight ಇದೆ ಮಾರ್ಕೆಟಲ್ಲಿ. ಮುಂದಿನ ದಿನಗಳಲ್ಲಿ ಕೂಡ ಈ ಎರಡು ಕಾಯಿಗಳ ಬೆಲೆ ಭಾಳಷ್ಟು ರೇಟ್ ಜಾಸ್ತಿ ಆಗೋ ಚಾನ್ಸಸ್ ಇದೆ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.